ಶ್ರೀ ಗುರುಭ್ಯೋ ನಮಃ. ಹರಿಸರ್ವೋತ್ತಮ ವಾಯುಜೀವೋತ್ತಮ ಈ ವಿಷಯದಲ್ಲಿ ನಾವು ಚಿಂತನೆಯನ್ನು ನಡೆಸ್ತಾ ಇದ್ದೇವೆ. ಅದರಲ್ಲಿ ಆ ಹರಿ ನಾರಾಯಣ ಯಾವ ರೀತಿ ಸರ್ವೋತ್ತಮನಾಗಿದ್ದಾನೆ ಅನ್ನುವ ವಿಷಯದಲ್ಲಿ ನಾವು ಚಿಂತನೆಯನ್ನು ನಡೆಸ್ಕೊಂಡು ಬಂದವು. ನಮಗೆ ಏನೇ ಸಂಶಯ ಬಂದರೂ ಕೂಡ ಈ ವಿಷಯದಲ್ಲಿ ಭಗವದ್ಗೀತೆಯಂತಹ ಶ್ರೇಷ್ಠವಾದ ಗ್ರಂಥ ಏನಿದೆ, ಆ ಗ್ರಂಥದಲ್ಲಿ ಕೃಷ್ಣನೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ, ನನಗಿಂತ ದೊಡ್ಡದಾದ ವಸ್ತು ಇನ್ನೊಂದು ಇಲ್ಲವೇ ಇಲ್ಲ ಅಂತ. ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ, ಉಳಿದ ಎಲ್ಲವೂ ಕೂಡ ನನ್ನಲ್ಲೇ ಹೆಣೆದುಕೊಂಡಿದೆ ಅಂತ. ಈ ಮಾತನ್ನು ನಾವು ಸ್ಪಷ್ಟವಾಗಿ ಮನಸ್ಸನ್ನಿಟ್ಟುಕೊಂಡ್ರೆ ಆ ಹರಿ ಅಥವಾ ಕೃಷ್ಣ ಎಲ್ಲರಿಗಿಂತಲೂ ಶ್ರೇಷ್ಠನಾದವನು ಅಂತ ಹೇಳೋದು ಸ್ಪಷ್ಟವಾಗುತ್ತೆ. ಇನ್ನು ಮುಂದಿನ ವಿಷಯವನ್ನು ನಾವು ಚಿಂತನೆ ಮಾಡಲಿಕ್ಕೆ ಹೊರಟಿರುವುದು ಯಾವುದು ಅಂತ ಹೇಳಿದರೆ ವಾಯು ಜೀವೋತ್ತಮ ಅಂತ. ಇದೇನಿದು ವಾಯು ಜೀವೋತ್ತಮ ಅಂತ ಹೇಳಿದರೆ? ಈ ವಾಯು ಅಂತ ಹೇಳಿದರೆ ಯಾರು? ಜೀವ ಅಂತ ಹೇಳಿದರೆ ಏನು? ಜೀವ ಉತ್ತಮ ಅಂತ ಹೇಳಿದ್ರೇನು? ಇದರ ಬಗ್ಗೆ ಎಲ್ಲ ನಾವು ಸ್ವಲ್ಪ ಚಿಂತನೆಯನ್ನು ನಡೆಸಬೇಕಾದದ್ದು. ಯಾಕಂತೇಳಿದರೆ ಈ ವಾಯು ಜೀವೋತ್ತಮ ಅನ್ನುವಂಥದ್ದೇನಿದೆ ನಮಗೆ ಪುರಾಣಗಳಲ್ಲಿ ಹೆಚ್ಚಾಗಿ ಸಿಕ್ಕುವಂತಹ ವಿಷಯ ಅಲ್ಲ ಇದು. ಇದು ವಿಶೇಷವಾಗಿ ನಮಗೆ ಉಪನಿಷತ್ತುಗಳಲ್ಲೇ ದೊರಕುವಂತಹ ವಿಷಯ ಈ ವಾಯು ಜೀವೋತ್ತಮ ಅನ್ನುವಂಥದ್ದು. ಮತ್ತು ಉಪನಿಷತ್ತುಗಳನ್ನು ಇಟ್ಟುಕೊಂಡು ಮಹಾಭಾರತ ರಾಮಾಯಣಗಳನ್ನು ನೋಡಿದರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಈ ವಿಷಯ ಚೆನ್ನಾಗಿ ಗೊತ್ತಾಗುತ್ತೆ. ನಾವು ವಾಯು ಅಂತ ಹೇಳಲಿಕ್ಕೆ ಹೊರಟಿರುವುದು ಯಾರು ಅಂದರೆ, ವಾಯು ಅಂತ ಹೇಳಿದರೆ ನಾವು ಸಾಮಾನ್ಯವಾಗಿ ಕನ್ನಡದಲ್ಲಿ ಗಾಳಿ ಅಂತ ಹೇಳ್ತೇವಲ್ವ, ಅದು ವಾಯು. ಯಾವ ವಾಯುವನ್ನು ಹೇಳಲಿಕ್ಕೆ ಹೋಗಿದ್ದೇವೆ, ಹೊರಟಿದ್ದೇವೆ ಅಂದರೆ ಕೆಲವು ಪುರಾಣದ ಕಥೆಗಳನ್ನೆಲ್ಲ ಕೇಳ್ತೇವೆ. ಇಂದ್ರ ಕರೀತಾನೆ, ಹೇ ಅಗ್ನಿ ಇಲ್ಲಿ ಬಾ, ಹೇ ವಾಯು ಇಲ್ಲಿ ಬಾ ಅಂತ. ಈ ಅಗ್ನಿ ವಾಯು ವರುಣ ಅಂತ ಏನೆಲ್ಲ ಕೇಳ್ತೇವೆ, ಈ ಅಗ್ನಿ ವಾಯು ವರುಣ ಅಂತ ಏನು ಹೇಳಿದೆ, ಇಲ್ಲಿ ಬರುವ ವಾಯುವನ್ನು ನಾವು ಚಿಂತನೆ ಮಾಡಲಿಕ್ಕೆ ಹೊರಟಿರೋದಲ್ಲ. ಅಲ್ಲ, ಇಲ್ಲಿ ಬರುವ ವಾಯು ಅಂತ ಹೇಳಿದರೆ ವಾಯುಗಳು ಅನೇಕ ಇದ್ದಾವ? ಹೌದು ಅಂತ ಹೇಳ್ತಾನೆ. ವಾಯು ಅನೇಕ ವಾಯುಗಳಿದೆ, ಅದರಲ್ಲಿ 49 ವಾಯುಗಳು ಮರುತ್ತುಗಳು ಅಂತ ಕರೀತಾರೆ. ಇವರು ನಾವಿಲ್ಲೆಲ್ಲ ನೋಡಲಿಕ್ಕೆ ಹೋಗುವಂತಹ ವಾಯುಗಳು, ಬೇರೆ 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 ಕೆಲಸ ಮಾಡ್ತಾ ಇರುವಂಥವ್ರು. ಇವರೆಲ್ಲರೂ ಕೂಡ ದ್ವಿತೀಯ ಮಕ್ಕಳು. ಇವ್ರ ಬಗ್ಗೆ ನಾವು ಚಿಂತನೆ ಮಾಡಲಿಕ್ಕೆ ಹೊರಟಿರೋದಲ್ಲ, ದ್ವಿತೀಯ ಮಕ್ಕಳಾದಂತಹ ವಾಯುಗಳ ಬಗ್ಗೆ ಚಿಂತನೆ ಮಾಡಲಿಕ್ಕೆ ಹೊರಟೋದಲ್ಲ. ಮತ್ತು ಇನ್ನೊಬ್ಬ ವಾಯು ಇದ್ದಾನೆ, ಅವನನ್ನೇ ಮುಖ್ಯ ಪ್ರಾಣ ಅಂತ ಕರೀತೇವೆ. ಪ್ರಾಣ ಅಂತ ಹೇಳಿ ಇವನನ್ನೇ ಉಪನಿಷತ್ತುಗಳು ಕರ್ಕೊಂಡು ಹೋಗಿದ್ದಾವೆ. ಅಂತಹ ಪ್ರಾಣ ಅಥವಾ ಮುಖ್ಯವಾಯು, ಅವನ ಬಗ್ಗೆ ಇವತ್ತು ಚಿಂತನೆ ಮಾಡಲಿಕ್ಕೆ ಹೊರಟಿರುವಂಥದ್ದು. ಯಾಕೆ ಅಂತ ಹೇಳಿದರೆ ಇವನು ಬಹಳ ಮುಖ್ಯವಾಗಿರುವಂಥವನು. ಈ ವಾಯು ಅಥವಾ ಮುಖ್ಯ ಪ್ರಾಣ ಅಂತ ಏನು ಹೇಳ್ತೇವೆ, ಇವನು ಬಹಳ ಮುಖ್ಯವಾಗಿರುವವನು. ಇವನು ದಿತಿಯಿಂದಾಗಿ ಬಂದವನಲ್ಲ, ಮತ್ತು ವಿಷ್ಣುವಿನಿಂದಲೇ ತಾನು ಹುಟ್ಟಿ ಬಂದವನು. ಇದು ತಲವಕಾರ ಉಪನಿಷತ್ತು ಅಂತ ಅದರಲ್ಲಿ ಬರ್ತದೆ. ಈ ಮುಖ್ಯ ಪ್ರಾಣನ ಸೃಷ್ಟಿ ಯಾವ ರೀತಿ ಆಯಿತು ಅಂತ.
ವಿಷ್ಣು ತಾನು ಒಮ್ಮೆ ಯೋಚನೆಯನ್ನು ಮಾಡಿದಂತೆ, ನನಗೆ ಒಬ್ಬ ಬಹಳ ಆಪ್ತನಾದ ವ್ಯಕ್ತಿ ಬೇಕು ಅಂತ. ಎಂಥ ವ್ಯಕ್ತಿ ಅಂತ ಹೇಳಿದರೆ, ಯಾರು ಇದ್ದರೆ ನಾನಿರ್ತೇನೆ. ಯಸ್ಮಿನ್ ಉತ್ಕ್ರಾಂತೆ ಉತ್ಕ್ರಾಂತೋ ಭವಿಷ್ಯಾಮಿ, ಯಸ್ಮಿನ್ ಪ್ರತಿಷ್ಠಿತೇ ಪ್ರತಿಷ್ಠಾಸ್ಯಾಮಿ. ಯಾರು ಇದ್ದರೆ ನಾನಿರ್ತೇನೆ, ಯಾರು ಹೋದರೆ ನಾನು ಹೋಗ್ತೇನೆ. ಅಂದರೆ ಅಷ್ಟು ನನಗೆ ಆಪ್ತನಾದವನು. ಆ ಆಪ್ತನಾದವನಾದ್ರಿಂದಾಗಿ ಯಾವ ರೀತಿ ಇವಾಗ ಬಹಳ ಆಪ್ತದವನು ಒಬ್ಬ ಯಾರೋ ಮಿನಿಸ್ಟರ್ ಇರಬಹುದು ಅಥವಾ ಬೇರೆ ಯಾರೋ ಒಬ್ಬ ಆಫೀಸರ್ ಇರಬಹುದು, ಅವನು ಹೇಗೆ ನೋಡ್ಕೊಳ್ತಾನೆ ಅಂತೇಳಿದ್ರೆ ಅವನು PA ಹೇಗೆ ಹೇಳ್ತಾನೆ ಆ ರೀತಿ. PA ಹೇಳಿದರೆ, ಸರ್ ಇಲ್ಲಿರೋದು ಬೇಡ, ಇಲ್ಲಿಂದ ಹೋಗೋಣ, ಇಲ್ಲಿ ಸರಿ ಇಲ್ಲ, ಸರಿ ಹೋಗೋಣ. ಯಾಕಂತ ಹೇಳಿದರೆ ಆ PA ಅಥವಾ ತನ್ನ ಪರ್ಸನಲ್ ಅಸಿಸ್ಟೆಂಟ್ ಇದ್ದಾನೆ, ಅವ್ರ ಬಗ್ಗೆ ಅಷ್ಟು ನಂಬಿಕೆ ಇದೆ ಅಂತ ಹೇಳಿದರೆ ಅವನು ಎಲ್ಲಿ ಹೋಗೋಣ ಅಂತ ಹೇಳ್ತಾರೆ ಅಲ್ಲಿ ಹೋಗ್ತಾನೆ, ಎಲ್ಲಿ ಬೇಡ ಅಂತ ಹೇಳ್ತಾರೆ ಅಲ್ಲಿ ಹೋಗ್ತಾನೆ. ಯಾಕಂದರೆ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಇವನು ಅಂತ. ಹಾಗೆಯೇ ನನಗಿಂಥ ಒಬ್ಬ ವ್ಯಕ್ತಿ ಬೇಕು, ಯಾರದು ಅಂತ ಹೇಳಿ ಯೋಚನೆ ಮಾಡಿ ಸಪ್ರಾಣಮಸೃಜತ, ಆಗ ವಿಷ್ಣು ತಾನು ಈ ವಾಯುದೇವನನ್ನು ಸೃಷ್ಟಿ ಮಾಡಿದ ಅಂತೆ. ಹೀಗೆ ವಿಷ್ಣುವಿನಿಂದಲೇ ವಿಶೇಷವಾಗಿ ಸೃಷ್ಟಿಸಲ್ಪಟ್ಟಂಥವರು ಈ ವಾಯುದೇವ. ನಾವು ಯಾವ ಈ ವಾಯುದೇವನ ಬಗ್ಗೆ ಮಾತಾಡಲಿಕ್ಕೆ ಹೊರಟಿದ್ದೇವೆ ಅವನು ಅದು ವಿಷ್ಣುವಿನದ್ದು ವಿಶೇಷವಾಗಿ ಸಂಕರ್ಷಣ ರೂಪ. ಪವಮಾನ ಜಗದ ಪ್ರಾಣ ಸಂಕರುಷಣ ಭವ, ಇದನ್ನು ಬಹಳ ಸ್ಪಷ್ಟವಾಗಿ ವಿಜಯದಾಸರು ಹೇಳ್ತಾರೆ. ಸಂಕರುಷಣ ಭವ, ಸಂಕರ್ಷಣನಿಂದಾಗಿ ಇವನು ಜನಿಸಿ ಬಂದವನು ಈ ವಾಯುದೇವ. ಈ ವಾಯುದೇವನ ಬಗ್ಗೆ ನಾವಿವತ್ತು ಏನು ಚಿಂತನೆ ಮಾಡಲಿಕ್ಕೆ ಹೊರಟಿದ್ದೇವೆ ಅಂತ ಹೇಳಿದರೆ, ಜೀವ ಉತ್ತಮ ಅಂತ. ಜೀವರಲ್ಲಿ ಇವನು ಉತ್ತಮನಾಗಿರುವವನು, ಅತ್ಯುತ್ತಮನಾಗಿರುವವನು ಈ ವಾಯುದೇವ ಅಂತ. ಜೀವರು ಅಂತ ಹೇಳಿದರೆ ಯಾರು? ಜೀವರು ಅಂತ ಹೇಳಿದ್ರೇ ಉಪಜೀವಕತ್ವಂ ಜೀವತ್ವಂ. ಇನ್ನೊಬ್ಬರನ್ನು ನಂಬಿಕೊಂಡು ಬದುಕುವವರೇನಿದ್ದಾರೆ ಅವರನ್ನು ಜೀವರು ಅಂತ ಕರಿತೇವೆ. ಸ್ವತಂತ್ರವಾಗಿ ಏನನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇನ್ನೊಬ್ಬರ ನಂಬಿಕೊಂಡು ಬದುಕ್ತಾ ಇರುವಂಥವ್ರು ಅವರು ಜೀವರು. ಯಾರು? ನಾವೆಲ್ಲರೂ ಕೂಡ. ನಾವೆಲ್ಲರೂ ಅಂತ ಬರೀ ಮನುಷ್ಯರು ಮಾತ್ರ ಅಲ್ಲ, ದೇವತೆಗಳು, ಬ್ರಹ್ಮಾದಿ ದೇವತೆಗಳೆಲ್ಲರೂ ಜೀವರೇ. ಜೀವರೇ ಅಂತ ಹೇಳಿದರೆ ಎಲ್ಲರೂ ನಂಬಿಕೊಂಡು ಬದುಕ್ತಾ ಇರುವವರೇ. ಯಾರನ್ನ ಅಂದರೆ ವಿಷ್ಣುವನ್ನು. ವಿಷ್ಣುವನ್ನು ನಂಬಿಕೊಂಡು ಬದುಕ್ತಾ ಇರುವಂಥವ್ರು ಇವರೆಲ್ಲರೂ ಕೂಡ. ಅದರಿಂದಾಗಿ ವಿಷ್ಣು ಯಾರನ್ನೂ ನಂಬದೆ ಸ್ವತಂತ್ರವಾಗಿ ಬದುಕ್ತಾ ಇರುವವನು, ಉಳಿದವರೆಲ್ಲರೂ ಅಸ್ವತಂತ್ರರಾಗಿ ಅವರನ್ನು ನಂಬಿಕೊಂಡು ಬದುಕ್ತಾ ಇರುವಂಥವ್ರು. ಇಂತಹ ದೇವತೆಗಳು ಹಾಗೂ ಮನುಷ್ಯರು, ಇನ್ನು ಅಸುರರು, ಗಂಧರ್ವರು, ದೈತ್ಯರು, ದಾನವರು ಎಲ್ಲರನ್ನು ಇಟ್ಟುಕೊಳ್ಳಿ. ಎಲ್ಲ ಜೀವರನ್ನು ಇಟ್ಟುಕೊಂಡ್ರು ಎಲ್ಲ ಜೀವರಲ್ಲಿ ಶ್ರೇಷ್ಠನಾದವನು ಯಾರು ಅಂತ ಹೇಳಿದರೆ ಈ ವಾಯುದೇವ ಅಂತ.
ಎಲ್ಲ ದೇವತೆಗಳಲ್ಲಿ ಶ್ರೇಷ್ಠನಾದವನು ನಾರಾಯಣ, ದೇವೋತ್ತಮ. ದೇವೋತ್ತಮ ಅಂತ ಹೇಳಿದ್ರೆ ಸ್ವತಂತ್ರವಾಗಿ ಮಾಡುವವನು, ಉಳಿದ ಎಲ್ಲ ದೇವತೆಗಳು ಅಸ್ವತಂತ್ರರಾಗಿರುವು. ಆ ಕಾರಣದಿಂದಾಗಿ ಅವನನ್ನು ಬಿಟ್ಟರೆ ಲಕ್ಷ್ಮಿ ಇದ್ದಾಳೆ. ಲಕ್ಷ್ಮಿ ಉಳಿದ ದೇವತೆಗಳಾಗ ಹಾಗಲ್ಲ. ಆದರೆ ನಮ್ಮ ಹಾಗೆ ದೇಹ ಮುಂತಾದವುಗಳೆಲ್ಲ ಬರೋಲ್ಲ. ಇವಾಗ ಚತುರ್ಮುಖ ಬ್ರಹ್ಮಾದಿ ದೇವತೆಗಳು ಕೂಡ ನಮ್ಮ ಹಾಗೆ ದೇಹ ಬರ್ತದೆ ಅವರಿಗೆ. ಆದರೆ ಲಕ್ಷ್ಮೀನಾರಾಯಣರಿಗೆ ನಮ್ಮ ಹಾಗೆ ದೇಹ ಬರುವುದಿಲ್ಲ, ಈ ದೇಹ ಬರುವುದಿಲ್ಲ. ಮತ್ತು ಅವರದ್ದು ಬೇರೆ ಅಪ್ರಾಕೃತ ದೇಹ ಅಂತ. ಅವರಿಬ್ಬರನ್ನು ಬಿಟ್ಟರೆ ನಂತರ ಶ್ರೇಷ್ಠರಾದವರು ಯಾರು ಅಂದರೆ ವಾಯುದೇವ. ವಾಯುದೇವ ಬ್ರಹ್ಮದೇವರು ಇಬ್ಬರು ಸಾಮಾನ್ಯವಾಗಿ ಒಂದೇ ರೀತಿ ಇರುವುದು. ಆ ವಾಯುದೇವರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳಿಕ್ಕೆ ಹೊರಟಿರುವಂಥದ್ದು. ಈ ಎಲ್ಲ ಜೀವರಲ್ಲಿ ಅತ್ಯಂತ ಉತ್ತಮನಾಗಿರುವವನು ವಾಯುದೇವ ಅಂತ. ಯಾಕೆ ಇವನು ಉತ್ತಮತ್ವ, ಇವನು ಯಾಕೆ ಉತ್ತಮ ಈ ವಾಯುದೇವ ಅಂತ ಹೇಳಿದರೆ, ನಮ್ಮ ದೇಹದಲ್ಲಿ ಯಾರಿದ್ದರೆ ಎಲ್ಲ ಚಟುವಟಿಕೆಗಳು ನಡೀತದೋ, ಯಾರು ಹೊರಟೋದ್ರೆ ಯಾವ ಚಟುವಟಿಕೆಗಳು ನಡೆಯುವುದಿಲ್ವೋ, ಅವನಿದ್ರೇ ನಮ್ಮ ಬದುಕಿದೆಯೋ ಅಂಥವನನ್ನು ನಿಜವಾಗಲೂ ನಾವು ಪ್ರಾಣ ಅಂತ ಕರೆಯುವಂಥದ್ದು. ಬೇರೆ ಏನಿಲ್ದಿದ್ರೂ ನಡೀತದೆ, ಆದರೆ ಈ ಪ್ರಾಣ ಒಂದು ಇಲ್ಲದೆ ಇದ್ದರೆ ನಡೆಯುವುದೇ ಇಲ್ಲ. ಅದರಿಂದಾಗಿ ಅವನ ಶ್ರೇಷ್ಠತ್ವ ಹೇಗೆ ಅಂತ ಗೊತ್ತಾಗುತ್ತೆ. ಇದು ಉಪನಿಷತ್ತುಗಳಲ್ಲಿ ಬರುವಂತಹ ಕಥೆ. ಐತರೇಯ ಉಪನಿಷತ್ತು ಅಂತ ಅದರಲ್ಲಿ ಬರ್ತದೆ, ಛಾಂದೋಗ್ಯ ಉಪನಿಷತ್ತು ಅಂತ ಅದರಲ್ಲಿ ಬರ್ತದೆ, ಬೃಹದಾರಣ್ಯಕ ಉಪನಿಷತ್ತು ಅಂತ. ಇವೆಲ್ಲ ಏನು ಅಂದರೆ ಬಹಳ ಮುಖ್ಯವಾದ ಉಪನಿಷತ್ತುಗಳು. ಇದರಲ್ಲಿ ಬರುವಂತಹ ಪ್ರಾಣದೇವನ ಮಹತ್ವ. ದೇವತೆಗಳಲ್ಲಿ ಒಮ್ಮೆ ಚರ್ಚೆ ಆಯಿತಂತೆ, ಯಾರು ಶ್ರೇಷ್ಠ ದೇವತೆಗಳ ಪೈಕಿ ಅಂತ. ಅದಕ್ಕೋಸ್ಕರ ಎಲ್ಲ ದೇವತೆಗಳು ನಾನು ಶ್ರೇಷ್ಠ ಅಂದರೆ ನಾರಾಯಣನನ್ನು ಬಿಟ್ಟು, ನಾರಾಯಣನ ಮತ್ತು ಚತುರ್ಮುಖ ಬ್ರಹ್ಮದೇವರು ಇವರನ್ನು ಬಿಟ್ಟು ಉಳಿದ ಎಲ್ಲ ದೇವತೆಗಳು ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರಂತೆ. ಇದು ಬಗೆಹರಿಯದ ಸಮಸ್ಯೆ ಅಂತ ಎಲ್ಲರೂ ಹೋಗಿ ನಾರಾಯಣನ ಹತ್ರ ಕೇಳಿದ್ರಂತೆ, ನಮ್ಮಲ್ಲಿ ಯಾರು ಶ್ರೇಷ್ಠರು ಅಂತ. ಅದಕ್ಕೆ ನಾರಾಯಣ ಹೇಳಿದ್ರಂತೆ, ನೋಡಿ ಈ ಚತುರ್ಮುಖ ಬ್ರಹ್ಮದೇವರಲ್ಲಿ ನೀವೆಲ್ಲ ಹೋಗಿ ಕೂತ್ಕೊಳ್ಳಿ, ಯಾರು ಹೊರಗೆ ಹೋದರೆ ಚತುರ್ಮುಖ ಬ್ರಹ್ಮದೇವರ ದೇಹ ಏನಿದೆ ಅದು ಸತ್ತ ಹೆಣದಾಗ ಆಗ್ತದೋ ಅವರು ಶ್ರೇಷ್ಠರು ಅಂತ. ಆಯಿತು ಅಂತ ಒಪ್ಕೊಂಡ್ರಂತೆ. ದೇವತೆಗಳೆಲ್ಲ ಚತುರ್ಮುಖ ಬ್ರಹ್ಮದೇವರು ಒಳಗೆ ಹೋದರು. ಒಬ್ಬೊಬ್ಬರೇ ಹೊರಗೆ ಬರ್ಲಿಕ್ಕೆ ಶುರು ಮಾಡಿದ್ರಂತೆ. ಆಯಿತು, ಮೊದಲು ಯಾರು? ಮೊದಲು ನಾಲಿಗೆ ಅಭಿಮಾನಿ, ನಾವೇನು ಮಾತಾಡ್ತೇವಲ್ವ, ಮಾತನಾಡಲಿಕ್ಕೆ ಕಾರಣನಾಗಿರುವಂತಹ ಅಗ್ನಿ. ಅಗ್ನಿಗೆ ಹೇಳ್ತಿರೋದು, ಅಗ್ನಿ ನೀನು ಹೊರಟೋಗ್ಬಿಡು, ನೀನು ಇಲ್ಲಿರಲುದೇ ಬೇಡ, ಏನಾಗತ್ತೆ ನೋಡೋಣ ಚತುರ್ಮುಖ ಬ್ರಹ್ಮದೇವರ ದೇಹದಲ್ಲಿ ಅಂತ. ಆ ಅಗ್ನಿ ಬ್ರಹ್ಮದೇವರನ್ನು ಬಿಟ್ಟು ಹೋಗಿಬಿಟ್ಟಂತೆ. ಒಂದು ವರ್ಷ ವಾಪಸ್ ಬರಲೇ ಇಲ್ವಂತೆ. ಒಂದು ವರ್ಷ ಆದಮೇಲೆ ಬಂದಂತೆ. ಚತುರ್ಮುಖ ಬ್ರಹ್ಮದೇವರು ಆರಾಮಾಗಿ ಇದ್ದಾರಂತೆ. ಕೇಳಿದ್ರಂತೆ, ನಾನು ಒಂದು ವರ್ಷ ಇರಲಿಲ್ವಲ್ಲ, ಏನಾಯಿತು ನಿಮಗೆ? ಅದಕ್ಕೆ ಚತುರ್ಮುಖ ಬ್ರಹ್ಮದೇವರು ಹೇಳ್ತಾರೆ, ಏನಾಗಲಿಲ್ಲ, ಮಾತೊಂದು ಬರಲಿಲ್ಲ ಅಷ್ಟೇ, ಮೂಕನಾಗಿದ್ದೆ ಅಷ್ಟೇ ಅಂತ. <laughs> ಒಂದು ವರ್ಷ ಮೂಕನಾಗಿದ್ದೆ, ಇನ್ನೇನಾಗಲಿಲ್ಲ ಅಂತ. ಓ, ಹಾಗಿದ್ರೆ ನಾನು ಹೋದರೂ ದೇಹ ಏನು ಬೀಳುವುದಿಲ್ಲ, ಮಾತು ಹೋದರೂ ದೇಹ ಏನು ಹೋಗುವುದಿಲ್ಲ, ದೇಹ ಗಟ್ಟಿ ಬಿಟ್ಟಾಗೆ ಇರ್ತದೆ. ಕಡೆಗೆ ಸೂರ್ಯ ಹೊರಟೋದಂತೆ, ನಾನು ಒಂದು ವರ್ಷ ಇರೋಲ್ಲ ಅಂತ.
ಸೂರ್ಯ ಕಣ್ಣಿನಲ್ಲಿ ಕೂತಿರುವ. ಒಂದು ವರ್ಷ ಆದಮೇಲೆ ವಾಪಸ್ ಬಂದ. ಚತುರ್ಮುಖ ಬ್ರಹ್ಮದೇವರ ಹತ್ರ, ಏನು ನಾನು ಇಲ್ದಿದ್ರೆ ಆಯಿತಾ, ಬದುಕೆಲ್ಲ ನಡೀತಾ? ಏನಿಲ್ಲ, ಕುರುಡನಾಗಿದ್ದೆ ಅಷ್ಟೆ. ಒಂದು ವರ್ಷ ಕಣ್ಣು ಕಾಣದ ಕುರುಡನಾಗಿದ್ದೆ ಅಷ್ಟೆ, ಹೊರತು ಇನ್ನೇನಾಗಲಿಲ್ಲ ಅಂತ. ಕಡೆಗೆ ಒಬ್ಬೊಬ್ಬರೇ ದೇವತೆಗಳು ಹೋದರು. ಕಡೆಗೆ ಮನಸ್ಸಿನ ಅಭಿಮಾನಿ ದೇವತೆ ರುದ್ರ, ಶೇಷ, ಗರುಡ ಇವರನ್ನು ಅವರೆಲ್ಲ ಹೊರಟೋದ್ರಂತೆ. ನಾವು ಒಂದು ವರ್ಷ ಇರುವುದೇ ಇಲ್ಲ ಅಂತ. ಒಂದು ವರ್ಷ ಅವರೆಲ್ಲ ಹೋದರು. ಆಮೇಲೆ ತಿರುಗಿ ಬಂದರು. ಚತುರ್ಮುಖ ಬ್ರಹ್ಮದೇವರ ಹತ್ರ ಹೇಳಿದ್ರಂತೆ, ಮನಸ್ಸೇ ಇಲ್ಲದೆ ನೀವಿದ್ರ? ಒಂದು ವರ್ಷ ಮನಸ್ಸೇ ಇಲ್ಲದೆ ಬದುಕಲಿಕ್ಕಾಗತ್ತಾ? ಹಾಂ, ಇದ್ದೆ, ಒಂದು ವರ್ಷ ಇದ್ದೆ. ಹೇಗೆ ಅಂತ ಹೇಳಿದ್ರೆ ಬಹಳ ಒಳ್ಳೆಯ ಒಂದು ಉದಾಹರಣೆ ಹೇಳ್ತಾರೆ. 3 ತಿಂಗಳು ಮಗು ಇರ್ತಾವಲ್ವ, 3 ತಿಂಗಳು ಮಗು ಇದ್ದಾಗಿದ್ದೆ ನಾನು, 3-4 ತಿಂಗಳು ಮಗು ಇದ್ದಾಗ ನಾನಿದ್ದೆ ಅಂತ. ನೋಡಿ, ಸ್ವಾರಸ್ಯ ಏನಂದರೆ ಇದು ಏನು ತಿಳಿಸ್ತದೆ ಅಂದರೆ, 3-4 ತಿಂಗಳು ಮಗು ಏನಿದೆ, ಮಗು ನೋಡ್ತದೆ, ಕೇಳ್ತದೆ, ಆದರೆ ಅದಕ್ಕವಾಗ ಮನಸ್ಸು ಕೆಲಸ ಮಾಡ್ತಾ ಇರೋಲ್ಲ ಹೊರಗಿನ. ಅದರಿಂದ ನೋಡಿ, ಆ 3 ತಿಂಗಳ ಮಗುವಿಗೆ ಏನೂ ಆಸೆ ಇರೋಲ್ಲ, ಆ 3 ತಿಂಗಳ ಮಗುವಿಗೆ ಏನೂ ಗೊತ್ತಾಗೋಲ್ಲ. ಗೊತ್ತಾಗಬೇಕು ಅಂದರೆ 6 ತಿಂಗಳ ಮೇಲಾಗಬೇಕು. 6 ತಿಂಗಳ ಮೇಲೆ ಏನೋ ಒಂಚೂರು ಗೊತ್ತಾಗುತ್ತೆ, ಓ ಇವರೇನೋ ನನ್ನ ಹತ್ರ ಬಂದಿದ್ದಾರೆ, ಅದಕ್ಕೆ ಸ್ವಲ್ಪ ನಗಲಿಕ್ಕೆ ಶುರು ಮಾಡುತ್ತೆ ಯಾರನ್ನು ನೋಡಿದರೆ. ಅದಕ್ಕಿಂತ ಮುಂಚೆ ಏನೂ ಗೊತ್ತಾಗೋಲ್ಲ ಅದಕ್ಕೆ. ಕಾರಣ ಏನು ಅಂತ ಹೇಳಿದ್ರೆ, ಅವಾಗ ಈ ಹೊರಗಿನಿಂದ ಮನಸ್ಸು ಕೆಲಸವೇ ಮಾಡ್ತಾ ಇರೋಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ಉಪನಿಷತ್ತು ಹೇಳುತ್ತದೆ. ಆ 2, 3, 4 ತಿಂಗಳ ಮಗು ಏನಿದೆ ಅದರಲ್ಲಿ ಮನಸ್ಸು ಅವಾಗ ಕೆಲಸ ಮಾಡ್ತಾ ಇರೋಲ್ಲ ಅಂತ, ಹೊರಗಿನಿಂದ ಕೆಲಸ ಮಾಡ್ತಾ ಇರೋಲ್ಲ. ಆ ರೀತಿ ಇದ್ದೆ, ಮಗು ಇದ್ದಾಗಿದ್ದೆ ನಾನು, ಓಹೋ ನಾನು ಹೋದರೂ ಆಗಿದ್ರೆ ಆಗಲಿಲ್ಲ ಅಂತ ಹೇಳಿದ್ರೆ. ಕಡೆಗೆ ನಾವು ಯಾವ ಈ ಮುಖ್ಯ ಪ್ರಾಣನನ್ನು ನೋಡ್ತಾ ಇದ್ದೇವೆ, ಅಥವಾ ವಾಯುದೇವ ಮುಖ್ಯ ಪ್ರಾಣ ಅಂತ, ಆ ಮುಖ್ಯ ಪ್ರಾಣ ತಾನು ಹೊರಟನಂತೆ. ಚತುರ್ಮುಖ ಬ್ರಹ್ಮದೇವರ ದೇಹದಿಂದ ತಾವು ಹೊರಟಂತೆ. ಹೊರಟಾಗ ಹೇಗಾಯಿತು ಅಂತ ಹೇಳ್ತಾರೆ, ಈ ಜೇನುಗೂಡಿದೆಯಲ್ವ, ಜೇನುಗೂಡಿನಿಂದ ವಾಸ್ತವಿಕವಾಗಿ ರಾಣಿ ಜೇನು ಅಂತ ಇರ್ತದೆ. ಆ ರಾಣಿ ಜೇನುಗೂಡಿನಿಂದ ಹೊರಟು ಬಿಡ್ತು ಅಂತ ಹೇಳಿದರೆ ಉಳಿದ ಎಲ್ಲ ಜೇನುಗಳು ಅದರಿಂದನೇ ಹೊರಟು ಬಿಡ್ತವೆ. ಹಾಗೆಯೇ ಯಾವಾಗ ಈ ವಾಯುದೇವ ಅಥವಾ ಮುಖ್ಯ ಪ್ರಾಣ ಈ ದೇಹದಿಂದ ಹೊರಗೆ ಬಂದ ಕೂಡಲೇ ಚತುರ್ಮುಖ ಬ್ರಹ್ಮದೇವರ ದೇಹ ದಡ್ಡೆ ಕೆಳಗೆ ಬಿದ್ದದ್ದು ಮಾತ್ರ ಅಲ್ಲ, ಅವನೊಟ್ಟಿಗೆ ಉಳಿದ ಜೇನುಗಳೆಲ್ಲ ಹೋದಾಗೆ ಕಣ್ಣಿನ ಅಭಿಮಾನಿ ದೇವತೆ ಸೂರ್ಯ, ಬಾಯಿ ಅಭಿಮಾನಿ ದೇವತೆ ಅಗ್ನಿ, ಅವರು ಇವರು ಎಲ್ಲರೂ ಒಟ್ಟಿಗೆ ಹೊರಟಿದ್ದೆ ಆಯಿತು ಚತುರ್ಮುಖ ಬ್ರಹ್ಮನೊಟ್ಟಿಗೆ. ಯಾಕಂತ ಹೇಳಿದ್ರೆ ಆಮೇಲೆ ಈ ದೇಹದಲ್ಲಿ ಇರ್ಲಿಕ್ಕೆ ಜಾಗ ಇಲ್ಲ, ವಾಯುದೇವರೊಟ್ಟಿಗೆ ಎಲ್ಲ ಹೊರಟು ಬಿಟ್ರಂತೆ. ಇದು ಒಂದು ಉಪನಿಷತ್ತು ಹೇಳಿದರೆ, ಇನ್ನೊಂದು ಉಪನಿಷತ್ತಿನಲ್ಲಿ ಇದಕ್ಕಿಂತ ಒಂದು ಮುಂದುವರಿಕೆ ಇದೆ, ಇದಕ್ಕಿಂತ ಇನ್ನೊಂದು ಮುಂದುವರಿಕೆ ಇದೆ. ಏನು ಅಂದರೆ, ಇವಾಗ ಹಾಗಿದ್ರೆ ಯಾರು ಶ್ರೇಷ್ಠ ಅಂತಾಯಿತು? ಈ ವಾಯುದೇವ ಅಥವಾ ಮುಖ್ಯ ಪ್ರಾಣ ಏನಿದ್ದಾನೆ ಇವನು ಎಲ್ಲ ಜೀವರಲ್ಲಿ ಶ್ರೇಷ್ಠ ಅಂತ ಆಯ್ತಲ್ವ? ಅಂದರೆ ಅವ್ರು ಒಪ್ಪಲಿಕ್ಕೆ ತಯಾರಿಲ್ವಂತೆ. ಇಲ್ಲ, ನಾವು ಒಪ್ಪುವುದಿಲ್ಲ ಅಂತ, ನಾವು ಒಪ್ಪುವುದಿಲ್ಲ ಅಂತ.
ಅದಕ್ಕೆ ಇನ್ನೊಂದು ಸ್ಪರ್ಧೆ ಆಯಿತು. ಯಾರು ಇವಾಗ ಚತುರ್ಮುಖ ಬ್ರಹ್ಮದೇವರು ಒಳಗೆ ಹೋದರೆ ಚತುರ್ಮುಖ ಬ್ರಹ್ಮದೇವರ ದೇಹ ಮತ್ತೆ ಮೇಲೆ ಕೇಳತ್ತೋ ಅವರು ಶ್ರೇಷ್ಠ ಅಂತ. ಸರಿ, ಮತ್ತೆ ಸ್ಪರ್ಧೆ. ಮೊದಲಿನ ಹಾಗೆ ಮೊದಲು ಯಾರ್ಯಾರು ಬಿಟ್ಟು ಹೋಗಿದ್ರೋ ಅವ್ರು ಅದೇ ಆರ್ಡರಲ್ಲಿ ಒಳಗೆ ಹೋಗಬೇಕು ಅಂತ. ಸರಿ, ಮೊದಲು ಅಗ್ನಿ ಬಿಟ್ಟು ಹೋಗಿದ್ನಲ್ವ, ನೀನು ಅಗ್ನಿ ಹೋಗು, ಚತುರ್ಮುಖ ದೇವರ ಬ್ರಹ್ಮದೇವರ ದೇಹದಲ್ಲಿ ಕೂತ್ಕೋ ಅಂತ. ಅಗ್ನಿ ಹೋಗಿ ಚತುರ್ಮುಖ ಬ್ರಹ್ಮದೇವರ ದೇಹದಲ್ಲಿ ಕೂತ್ನಂತೆ. ಮಾತಾಡುವುದಿಲ್ಲ, ಆ ದೇಹ ಮಾತಾಡ್ತಾ ಇಲ್ಲ. ಕಡೆಗೆ ಕಣ್ಣಿನ ಅಭಿಮಾನಿತೆ ಸೂರ್ಯ ಹೋಗಿ ಕೂತ್ನಂತೆ. ಅದೇ ಚತುರ್ಮುಖ ಬ್ರಹ್ಮದೇವರಲ್ಲಿ ಇಲ್ಲ, ಕಣ್ಣು ಕಾಣಿಸ್ತಾ ಇಲ್ಲ. ಈ ರೀತಿ ಎಲ್ಲ ದೇವತೆಗಳು ಈ ದೇಹದೊಳಗೆ ಒಂದೊಂದು ಇಂದ್ರಿಯಾಭಿಮಾನಿ ದೇವತೆಗಳು ಅಂತ ಹೇಳ್ತೇವೆ. ಒಂದೊಂದು ನಮ್ಮ ಪಾರ್ಟ್ಸ್ ಏನಿದೆ ಇಂದ್ರಿಯಗಳು, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಒಂದೊಂದು ದೇವತಾ ಶಕ್ತಿಗಳಿದೆ. ಆ ಎಲ್ಲ ದೇವತಾ ಶಕ್ತಿಗಳ ಒಳಗೆ ಕೂತರೂ ಕೂಡ ಏನು ಕೆಲಸ ಮಾಡ್ತಾ ಇಲ್ವಂತೆ. ಕಡೆಗೆ ಮುಖ್ಯ ಪ್ರಾಣದೇವರು ಸರಿ, ಯಾರು ಬಾಕಿ ಉಳಿದಿಲ್ವಲ್ಲ, ಎಲ್ಲ ಒಳಗೋದ್ರಲ್ವ ಅಂತ ಹೇಳಿ ತಾನು ಕಡೆಗೆ ಹೋಗಿ ಕೂತ್ರಂತೆ. ಕೂತ ಕೂಡಲೇ ಹೇಗಾಯಿತು ಅಂತ ಹೇಳಿದರೆ, ಒಮ್ಮೆ ಕರೆಂಟ್ ಬಂದ ಕೂಡಲೇ ಫ್ಯಾನು ತಿರುಗುತ್ತೆ, ಲೈಟು ಆಗುತ್ತೆ, ಫ್ರಿಜ್ಜು ಆಗುತ್ತೆ, ಮೋಟ್ರು ಎಲ್ಲ ಒಟ್ಟಿಗೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತಲ್ವ. ಆ ರೀತಿ ಯಾವಾಗ ಮುಖ್ಯ ಪ್ರಾಣ ಒಳಗೆ ಬಂದ ಕೂಡಲೇ ಕಣ್ಣು ಕಾಣ್ಲಿಕ್ಕೆ ಶುರುವಾಯಿತು, ಕಿವಿ ಕೇಳಲಿಕ್ಕೆ ಶುರುವಾಯಿತು, ಮಾತಾಡ್ಲಿಕ್ಕೆ ಶುರುವಾಯಿತು, ಮನಸ್ಸು ಕೆಲಸ ಎಲ್ಲವೂ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತಂತೆ. ಇದನ್ನು ನೋಡಿದ್ರಂತೆ. ನೋಡಿ ಎಲ್ಲ ದೇವತೆಗಳು ಉಳಿದವರೆಲ್ಲ ಒಪ್ಕೊಂಡ್ರಂತೆ, ಹೌದು ನೀನು ಶ್ರೇಷ್ಠ ಇದ್ದೀಯ ಅಂತ. ಯಾಕಂತ ಹೇಳಿದರೆ ನೀನು ಇಲ್ಲದ್ರೆ ನಾವೇ ಇಲ್ಲ, ನಮಗೆ ಅಸ್ತಿತ್ವವೇ ಇಲ್ಲ, ಅದಕ್ಕಾಗಿ ನೀನು ಬೇಕು. ಅದಕ್ಕೆ ಇಷ್ಟಕ್ಕೆ ಒಪ್ಪಲಿಲ್ಲ. ಸರಿ, ಅದಕ್ಕೆ ನನಗೇನು ಕೊಡ್ತೀರಿ ಅಂತ ಕೇಳಿದಂತೆ ಪ್ರಾಣದೇವ. ಅದಕ್ಕೆ ಉಳಿದ ದೇವತೆಗಳ ಅವಾಗ ಒಂದು ಮಾತು ಹೇಳಿದ್ರಂತೆ ನೋಡಿ, ಏನು ಅಂತ ಹೇಳಿದರೆ, ನೀನು ಏನು ಆಹಾರವನ್ನು ಸ್ವೀಕಾರ ಮಾಡುತ್ತೆ, ನಾವೆಲ್ಲ ನಿನ್ನ ಪರಿವಾರದವರು, ನಿನ್ನ ಫ್ಯಾಮಿಲಿ. ಯಾಕಂತ ಹೇಳಿದ್ರೆ ನೀನಿದ್ರೆ ನಮಗೆ ಅಸ್ತಿತ್ವವೇ ಇಲ್ಲ. ರಾಣಿ ಜೇನೇನಿದೆ, ಆ ರಾಣಿ ಜೇನುವಿನ ಫ್ಯಾಮಿಲಿಯೇ ಉಳಿದ ಎಲ್ಲವೂ ತಾನೆ, ಉಳಿದ ಎಲ್ಲ ಜೇನು ತಾನೆ. ಅದಕ್ಕೆ ಉಳಿದ ಎಲ್ಲ ಜೇನುಗಳು ರಾಣಿಯನ್ನು ಅನುಸರಿಸ್ಕೊಂಡೇ ಹೋಗ್ತಾ ಇರೋದು. ಆ ರೀತಿ ನಿನ್ನ ಫ್ಯಾಮಿಲಿ ನಾವು. ಜನಗಳು ಯಾರು ಇನ್ನು ಮುಂದೆ ನಿನಗೇನು ಕೊಡ್ತಾರೆ ಅದು ನಮಗೆ ಸಿಗತ್ತೆ. ಇದನ್ನು ಹೇಳಿದ್ರಂತೆ. ಅವತ್ತಿನಿಂದ ಯಾರೇ ಒಬ್ಬರ ಆಹಾರವನ್ನು ಸ್ವೀಕಾರ ಮಾಡಬೇಕಾದರೆ ಮೊದಲು ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ ಅಂತ 5 ತುತ್ತು ಮೊದಲು ತಗೊಳ್ಬೇಕು. ಅದು ಯಾರಿಗೆ ಅಂದರೆ ಪ್ರಾಣದೇವರಿಗೆ, ಒಳಗಿರುವ ಪ್ರಾಣದೇವರಿಗೆ. ಅದಕ್ಕೋಸ್ಕರವೇ ಅದನ್ನು ತಗೊಳ್ಬೇಕಾದ್ರೆ ಬಾಯಿಯಲ್ಲಿ ಅಗದು ತಿನ್ನಬಾರದು ಅಂತ, ಹಾಗೆ ನುಂಗಬೇಕು ಅದನ್ನು. ಯಾಕಂದರೆ ಒಳಗಿರುವ ಪ್ರಾಣದೇವರಿಗೆ ಆಹಾರ. ಅದರಿಂದ ಏನಾಗುತ್ತೆ ಅಂದರೆ ಉಳಿದ ಎಲ್ಲ ದೇವತೆಗಳು ತೃಪ್ತರಾಗ್ತಾರಂತೆ. ನಮ್ಮ ದೇಹದೊಳಗಿರುವ ಎಲ್ಲ ದೇವತೆಗಳು ತೃಪ್ತರಾಗ್ತಾರೆ. ಯಾಕಂದರೆ ಇದು ಪ್ರಾಣನಿಗೆ ಕೊಡುವ ಆಹಾರ.
ಹೀಗೆ ಆ ಪ್ರಾಣ ಶ್ರೇಷ್ಠ ಅಂತ ದೇವತೆಗಳು ಒಪ್ಪಿಕೊಂಡ್ರಂತೆ ಅವತ್ತು. ಹೀಗೆ ಈ ಪ್ರಾಣದೇವ ಏನಿದ್ದಾನೆ, ಈ ಪ್ರಾಣದೇವ ಶ್ರೇಷ್ಠ, ಇದನ್ನೇ ಹೇಳುವಂಥದ್ದು ಜೀವ ಉತ್ತಮ ಅಂತ. ಸಮಸ್ತ ಜೀವರಲ್ಲೂ ಕೂಡ ಉತ್ತಮನಾಗಿರುವವನು ಯಾರು ಅಂತ ಹೇಳಿದ್ರೆ ಈ ಪ್ರಾಣದೇವ. ಅಷ್ಟು ಮಾತ್ರ ಅಲ್ಲ, ಇಂತಹ ಪ್ರಾಣದೇವನನ್ನು, ಈ ಉತ್ತಮನಾಗಿರುವಂತಹ ಪ್ರಾಣದೇವನನ್ನು ಎಷ್ಟರ ಮಟ್ಟಿಗೆ ಹೇಳ್ತಾರಂದರೆ ಅದು ಇದು ಇದೇನು ತಲವಕಾರ ಉಪನಿಷತ್ತು ಹೇಳ್ತದೆ, ಪ್ರಾಣಸ್ಯೇತದ್ವಶೇ ಸರ್ವಂ ತ್ರಿದಿವೇ ಯತ್ ಪ್ರತಿಷ್ಠಿತಂ ಮಾತೇವ ಪುತ್ರಾನ್ ರಕ್ಷಸ್ವ ಶ್ರೀಶ್ಚ ಪ್ರಜ್ಞಾಶ್ಚ ದೇಹಿನಃ. ತಲವಕಾರ ಉಪನಿಷತ್ತು ಹೇಳುವಂಥದ್ದು ಪ್ರಾಣಸ್ಯೇತದ್ವಶೇ ಸರ್ವಂ ತ್ರಿದಿವೇ ಯತ್ ಪ್ರತಿಷ್ಠಿತಂ. ಈ ದೇಹದೊಳಗೆ ಇರುವಂಥದ್ದು ಪ್ರಾಣನ ವಶದಲ್ಲಿ ಮಾತ್ರ ಅಲ್ಲ. ಯಾಕಂತ ಹೇಳಿದರೆ ಈ ಪ್ರಾಣದೇವ ಒಳಗೆ ಇದ್ದಾನೆ ಅಂತ ಹೇಳಿದರೆ ಎಲ್ಲವೂ ಕೆಲಸ ಮಾಡ್ತಾ ಇರ್ತದೆ. ಪ್ರಾಣದೇವ ಹೊರಟ ಅಂತ ಹೇಳಿದರೆ ಹೊರಟೋದ ನೋಡಿ. ಅದರಿಂದಾಗಿಯೇ ಇದು ಬರೀ ಉಪನಿಷತ್ತಿನಲ್ಲಿರುವುದಲ್ಲ, ನಮ್ಮ ಭಾಷೆಯಲ್ಲೂ ಕೂಡ. ನಮ್ಮ ಭಾಷೆಯಲ್ಲೂ ಕೂಡ ಯಾರಾದರೂ ಸತ್ತಾಗ ಏನು ಹೇಳ್ತೇವೆ ಅಂದರೆ ಪ್ರಾಣ ಹೋಯಿತು, ಅವ್ರ ಪ್ರಾಣ ಹೋಯಿತು ಅಂತಲೇ ಹೇಳೋದು ನಾವು. ವಾಸ್ತವಿಕವಾಗಿ ಆ ಜೀವ ಹೋದ, ಜೀವ ಹೋದ ಅಂತ ಹೇಳೋಲ್ಲ, ಪ್ರಾಣ ಹೋಯಿತು. ಯಾಕಂತ ಹೇಳಿದ್ರೆ ಪ್ರಾಣ ಮುಖ್ಯ. ಆ ಒಳಗಿನಿಂದ ಪ್ರಾಣಶಕ್ತಿ ಹೋಯಿತು ಅಂತ ಹೇಳಿದ್ರೆ ಮತ್ತೇನೂ ಇಲ್ಲ. ಇದೇ ಒಳಗಿರುವ ಶಕ್ತಿ, ಆ ಪ್ರಾಣದೇವ ಒಳಗೆ ಏನು ಕೂತು ಕೊಡ್ತಾ ಇದ್ದಾನೆ ಶಕ್ತಿ, ಅದೇ ಶಕ್ತಿ ಪ್ರಾಣಶಕ್ತಿ. ಅದರಿಂದಾಗಿಯೇ ಈ ಪ್ರಾಣದೇವನ ಪರಿಚಯವನ್ನು ವೇದ ಯಾವ ರೀತಿ ಮಾಡ್ತದೆ ಅಂದರೆ ಬಳಿತ್ಥ ತದ್ವಪುಷೇ ಬಟ್ ಇತ್ಥ ಅಂದರೆ ಜ್ಞಾನ ಹಾಗೂ ಬಲ, ಇದೆರಡು ವಾಯುದೇವರಲ್ಲಿರುವಂತಹ ಅಸಾಧಾರಣವಾದಂತಹ ಗುಣ ಅಂತೆ. ಜ್ಞಾನ ಹಾಗೂ ಬಲ. ಒಳಗೆ ದೇಹದಲ್ಲೇನಿದೆ, ದೇಹದಲ್ಲಿ ನಾವಿವತ್ತು ಬಲಿಷ್ಠವಾಗಿ ನಿಂತುಕೊಳ್ತಾ ಇದ್ದೇವೆ ಅಂತ ಹೇಳಿದ್ರೆ ಪ್ರಾಣದೇವನಿಂದ. ಇಲ್ದಿದ್ರೆ ಈ ದೇಹದಿಗೆ ಏನು ಸಪೋರ್ಟ್ ಇದೆ? ನಾವು ನೆಟ್ಟಗೆ ನಿಂತುಕೊಳ್ತೇವಲ್ವ, ಯಾವ ಸಪೋರ್ಟಿಂಗಲ್ಲಿ, ಯಾವ ಪಿಲ್ಲರಲ್ಲಿ? ಏನೂ ಇಲ್ಲ, ಯಾವ ಆಧಾರವೂ ಇಲ್ಲ. ಆದರೆ ಯಾವಾಗ ಪ್ರಾಣಶಕ್ತಿ ಹೊರಗೆ ಹೋಯಿತು, ಯಾವಾಗ ಈ ದೇಹ ಹೊರಗೆ ಹೋಯಿತು ಅಂದರೆ ಈ ಪ್ರಾಣ ಹೊರಗೆ ಹೋದ, ಜೀವನನ್ನು ಕರ್ಕೊಂಡು ಪ್ರಾಣ ತಾನೊಬ್ಬನೇ ಹೋಗೋಲ್ಲ. ಪ್ರಾಣ ಹೋಗಬೇಕಾದ್ರೆ ಒಂದು ಹೆಗಲಿನಲ್ಲಿ ಜೀವನನ್ನು ಕೂರಿಸಿಕೊಂಡು ಇನ್ನೊಂದು ಹೆಗಲಿನಲ್ಲಿ ಒಳಗಿರುವ ಭಗವಂತನನ್ನು ಕೂರಿಸಿಕೊಂಡು ದೇಹದಿಂದ ಹೊರಗೆ ಬರ್ತಾನಂತೆ. ಬಂದ ಕೂಡಲೇ ದೇಹ ದಡ್ಡ ಕೆಳಗೆ ಬೀಳ್ತದೆ. ಆಮೇಲೆ ಈ ದೇಹವನ್ನು ನಿಲ್ಲಿಸಿ ನೋಡೋಣ. ಇದೇ ದೇಹ ಈ ನೂರಾರು ವರ್ಷಗಳ ಕಾಲ ತಾನಾಗೇ ನಡೆದಾಡ್ಕೊಂಡಿದ್ದಂತಹ ದೇಹವನ್ನು ಯಾವಾಗ ಪ್ರಾಣ ಹೋಯಿತು ಆಮೇಲೆ ನಿಲ್ಲಿಸಬೇಕು ಅಂತೇಳಿದ್ರೆ ಹಿಂದಿನೊಂದು ಕೋಲ್ ಕಟ್ಟಲೇಬೇಕು. ಕೋಲ್ ಕಟ್ಟದೇ ಇದ್ದರೆ ನಿಲ್ಲಿಸ್ಲಿಕ್ಕೆ ಬರೋಲ್ಲ. ಅಂದರೆ ಸಪೋರ್ಟಿಂಗ್ ಆಗಿ ನಾವೇನು ಪಿಲ್ಲರ್ ಕೊಡದೇ ಇದ್ದರೆ ಆ ದೇಹವನ್ನು ನಿಲ್ಲಿಸಲಿಕ್ಕೆ ಬರೋಲ್ಲ. ಇಲ್ಲಿವರೆಗೆ ಹೇಗೆ ನಿಂತಿತ್ತು ಆ ದೇಹ? ಪ್ರಾಣಶಕ್ತಿಯಿಂದ, ಒಳಗೆ ಇರುವ ಪ್ರಾಣಶಕ್ತಿಯಿಂದ. ಈ ಪ್ರಾಣನೇ ಒಳಗೆ ಶಕ್ತಿಯಾಗಿ ಕೂತಿರುವಂಥವನು. ಈ ಪ್ರಾಣನ ಮಹತ್ವ ಎಷ್ಟು ಉಪನಿಷತ್ತುಗಳಲ್ಲಿ ಹೇಳ್ತದೆ ಅಂತ ಹೇಳಿದರೆ, ಇವತ್ತು ಆಯುಷ್ಯದ ಲೆಕ್ಕಾಚಾರ ನಡೀತಾ ಇರುವುದು ಕ್ಯಾಲೆಂಡ್ರಿಂದಲ್ಲ.
ನಾನು ಹುಟ್ಟಿ ಇವತ್ತು 25 ವರ್ಷ ಆಯಿತು, ನಾನು ಹುಟ್ಟಿ 5 ವರ್ಷ ಆಯಿತು. ಇದನ್ನು ನಾವು ಕ್ಯಾಲೆಂಡರ್ ನೋಡಿ ಲೆಕ್ಕಾಚಾರ ಮಾಡ್ತೇವೆ, ಒಂದು ದಿನ ಆಯಿತು, 2 ದಿನ ಆಯಿತು ಅಂತ. ಅದು ಹೊರಗಿನ ಲೆಕ್ಕಾಚಾರ ಆಯಿತು, ಅದರ ದೇಹಕ್ಕೆ ಅದು ಸಂಬಂಧವೇ ಇಲ್ಲ. ದೇಹದ ಆಯುಷ್ಯದ ಲೆಕ್ಕಾಚಾರ ಯಾವ ರೀತಿ ಅಂತ ಹೇಳಿದ್ರೆ, ಇವಾಗ ನನ್ನ ಜೀವನದಲ್ಲಿ ಒಂದು ದಿನ ಆಯಿತು ಅಂತ ಹೇಳಿದ್ರೆ 21,600 ಬಾರಿ ಉಸಿರಾಟ ಆಗಬೇಕು. 21,600 ಬಾರಿ ಉಸಿರಾಟ ಆಯಿತು ಅಂತ ಹೇಳಿದ್ರೆ ಈ ದೇಹಕ್ಕೆ ಒಂದು ದಿನ ಆಯಿತು ಅಂತ ಅರ್ಥ. ಅದನ್ನು ಎಷ್ಟು ಬೇಗ ಮಾಡ್ತೇವೆ, ಲೇಟ್ ಮಾಡ್ತೇವೆ, ಅದು ಬಿಟ್ಟದ್ದು. ಇದು ಹೇಗಾಗ್ತಾ ಇದೆ ಅಂತ ಹೇಳಿದ್ರೆ ಇದು ಒಳಗೆ ಕೂತಿರುವ ಪ್ರಾಣದೇವನಿಂದ. 21,000 5100 ಅಪ್ರತಿಮ ಹಂಸ ಮಂತರ ತಪ್ಪದೆ ದಿನ ದಿನ ಒಪ್ಪುವಂದದಿ ಜಪಿಸಿ ತಪ್ಪಿಸೋ ಭವವ ಸಮೀಪದ ಜೀವಕ್ಕೆ. ಇದನ್ನು ಬಹಳ ಸುಂದರವಾಗಿ ದಾಸರು ಹೇಳ್ತಾರೆ. 21,600 ಬಾರಿ ಉಸಿರಾಟ ಮಾಡಿದ ಅಂದರೆ ಈ ದೇಹಕ್ಕೆ ಒಂದು ದಿನ ಆಯಿತು ಅಂತ. ನಮಗೆ ಎಚ್ಚರ, ನಾವೇನು ತಿಳ್ಕೊಂಡಿದ್ದೇವೆ ಅಂದರೆ ನಾವು ಉಸಿರಾಟ ಮಾಡ್ತಾ ಇದ್ದೇವೆ ಅಂತ. ಖಂಡಿತ ಇಲ್ಲ. ಯಾಕಂದರೆ ನಾವೇ ಉಸಿರಾಟ ಮಾಡ್ತಾ ಇದ್ದೇವೆ ಅಂದರೆ ರಾತ್ರಿ ಮಲಗಿದ್ದಾಗ ಎಚ್ಚರ ತಪ್ಪಿರ್ತೇವೆ, ಗಾಢನಿದ್ರೆಯಲ್ಲಿದ್ದಾಗ ಬದುಕಿದ್ದೇವೆ ಅಂತಲೇ ಗೊತ್ತಿರೋಲ್ಲ. ಆದರೆ ಉಸಿರಾಟ ಮಾತ್ರ ದೇಹದಲ್ಲಿ ನಿರಂತರವಾಗಿ ನಡೀತಾ ಇರ್ತದಲ್ವ. ಅದು ಯಾರಿಂದ ಅಂತ ಹೇಳಿದ್ರೆ ಈ ಪ್ರಾಣದೇವನಿಂದ. ಈ ಪ್ರಾಣದೇವ ಒಳಗೆ ಕೂತು ಉಸಿರಾಟವನ್ನು ಮಾಡ್ತಾ ಇದ್ದಾನೆ, ಶಕ್ತಿಯಾಗಿದ್ದಾನೆ. ನಮ್ಮ ಜೀವನದಲ್ಲಿ ಇವನೇ ಲೆಕ್ಕಾಚಾರ, ದಿನ ಲೆಕ್ಕವನ್ನು ಮಾಡುವವನು. ಓ, ಇಷ್ಟು ವರ್ಷ ಆಯಿತು, ಇಷ್ಟು ವರ್ಷ ಆಯಿತು, ಇಷ್ಟು ವರ್ಷ ಆಯಿತು. ಅಷ್ಟು ಮಾತ್ರ ಅಲ್ಲ, ಹಾಂ ನಮ್ಮದು ಕರ್ಮ ಮುಗೀತಿ ಈ ದೇಹದ್ದು, ಆಮೇಲೆ ಹೊರಡುವವನು ಕೂಡ ಇವನೇ. ಇಡೀ ದೇಹದ ಕಂಟ್ರೋಲ್ ಇರುವುದು ಈ ಪ್ರಾಣದೇವನ ಕೈಯಲ್ಲಿ, ಇಡೀ ದೇಹದ ಕಂಟ್ರೋಲ್. ಇದು ಹೇಗೆ ಗೊತ್ತಾಗುತ್ತೆ ಅಂದರೆ ಬರೀ ಮಾತಲ್ಲ, ಇದು ಪ್ರಾಣಾಯಾಮದಿಂದ ಗೊತ್ತಾಗುತ್ತೆ. ನಾವಿವತ್ತೇನು ತಿಳ್ಕೊಂಡಿದ್ದೇವೆ ಅಂತ ಹೇಳಿದ್ರೆ ಮಾಡರ್ನ್ ಸೈನ್ಸ್ ಅಥವಾ ನಾವು ತಿಳ್ಕೊಂಡಿರುವಂಥದ್ದು ಈ ದೇಹ ದಷ್ಟಪುಷ್ಟವಾಗಿರುವಂಥದ್ದು, ಈ ದೇಹ ಒಳ್ಳೆ ಆರೋಗ್ಯವಂತವಾಗಿರುವುದು ಯಾವುದಿದ್ರ ಅಂದರೆ ಆಹಾರ ಪದಾರ್ಥಗಳಿಂದ. ಒಳ್ಳೆ ವಿಟಮಿನ್, ಪ್ರೋಟೀನ್, ಈ ಫೈಬರ್ಗಳೆಲ್ಲ ಏನಿದೆ ಇದರ ಆಹಾರವನ್ನು ನಾವು ಸ್ವೀಕಾರ ಮಾಡಿದ್ವು ಅಂದರೆ ಒಳ್ಳೆ ಗಟ್ಟಿ ಮುಟ್ಟಾಗಿರ್ಲಿಕ್ಕೆ ಸಾಧ್ಯ ಉಂಟು ಅಂತ. ನಿಜವಾಗಲೂ ಕೂಡ ಇದು ಪೂರ್ಣ ದೃಷ್ಟಿಯಿಂದ ಸತ್ಯ ಅಲ್ಲ. ನಾವು ಗಟ್ಟಿ ಮುಟ್ಟಿರಬೇಕು ಅಂತ ಹೇಳಿದ್ರೆ ಪ್ರಾಣಾಯಾಮದ ಶಕ್ತಿ ಬೇಕು. ಒಬ್ಬ ವ್ಯಕ್ತಿ ಪ್ರಾಣಾಯಾಮವನ್ನು ಮಾಡಿ ಒಳಗಿನಿಂದ ಆ ಪ್ರಾಣಶಕ್ತಿಯ ಅನುಗ್ರಹವನ್ನು ಪಡೆದ ಅಂತ ಹೇಳಿದರೆ ಆಹಾರ ಇಲ್ಲದೆ ಗಟ್ಟಿಮುಟ್ಟಿರ್ತಾನೆ ನೋಡಿ.